ಇಲ್ಲ ಊರಿಗೆ ಹೋಗೋಕ್ಕೆ ಆ ಸಮಸ್ಯೆ ಇರುತ್ತೆ. ನಾವು ಏನು ಮಾಡ್ತೀವಿ, ಅದಕ್ಕೋಸ್ಕರ ಬೆಳಿಗ್ಗೆಯಿಂದ ಸಂಜೆವರೆಗೂ ಎಷ್ಟೊತ್ತಾದ್ರು ಊಟ ಮಾಡಲಿ. ನಮಗೆ ಅಯ್ಯಪ್ಪನದು ಅನ್ನದಾನ ಪ್ರಿಯ ಅಂತ ಕರೀತಾರೆ. ಸೊ ಅದರಿಂದ ಅನ್ನದಾನ ನಮ್ಮದು ಭಾರಿ ಒಂದು ಕಾನ್ಸೆಪ್ಟು. ಹೊಸ ಸತಿ ಬಂದಿದ್ದೀವಿ, ಒಂದು 10 ಕೆಜಿ ಅನ್ನದಾನ ಇಟ್ಕೊಂಡು ಬಂದಿದ್ವಿ. 10 ಕೆಜಿ ಒಂದು 100 ಜನ ಆದರು. ನೋಡ್ರೆ ಇನ್ನೊಂದು 300 ಜನ ಲೈನ್ ಉದ್ದ ಇದ್ರು. ಸೊ ಅವಾಗ ಏನನ್ನಿಸ್ತು, ಇಷ್ಟೊಂದು ಜನ ಉಳಿದ್ರಲ್ಲ, ಇವ್ರಿಗೆ ಊಟ ಸಿಗ್ಲಿಲ್ವಲ್ಲ, ಅದೊಂದು ಕಾನ್ಸೆಪ್ಟ್ನೇ ಬೇಡ, 5:30ರಿಂದ ರಾತ್ರಿ 9 ಗಂಟೆಗೆ ಕೊಡೋಣ, ಎಷ್ಟು ಜನನ ಮಾಡಲಿ ಅಂತ ಒಂದು ಕಾನ್ಸೆಪ್ಟ್.
ಅಂದ್ರೆ ನಿಮ್ಮ ತಂಡದಲ್ಲಿ ಎಷ್ಟು ಸ್ವಾಮಿಗಳಿದ್ದಾರೆ?
ಸರ್, ನಮ್ಮಲ್ಲಿ ಒಂದು 30 ಜನ ಇದ್ದೀವಿ.
ಅಂದ್ರೆ ಇದಕ್ಕೆ ಎಲ್ಲ ಸ್ಪಾನ್ಸರ್ ಸೇರಿಸಿ.
ಎಲ್ಲ
ಮಕರ ಸಂಕ್ರಾಂತಿ 14-1-2026 ಬುಧವಾರ ಬೆಳಿಗ್ಗೆ 5:30ರಿಂದ ರಾತ್ರಿ 9 ಗಂಟೆಯವರೆಗೂ ನಿರಂತರ ಅನ್ನದಾಸೋಹ ಕಾರ್ಯಕ್ರಮ ಮೆಜೆಸ್ಟಿಕ್, ಬೆಂಗಳೂರಿನ ಹೃದಯ ಭಾಗ ಎನಿಸಿರುವ ಮೆಜೆಸ್ಟಿಕ್ ರೈಲು ನಿಲ್ದಾಣದ ಬಳಿ ಇರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಳಿ ತತ್ವಮಸಿ ಗೆಳೆಯರ ಬಳಗದಿಂದ ಈ ಬೃಹತ್ ಅನ್ನದಾನ ಶಿಬಿರ ಮತ್ತು ರಕ್ತದಾನ ಶಿಬಿರ ನಡೆಸಲಾಗಿತ್ತು. ತತ್ವಮಸಿ ಗೆಳೆಯರ ಬಳಗ ಯಶವಂತಪುರ ಇವರ 4ನೇ ವರ್ಷದ ಮಹಾಪ್ರಸಾದ ಕಾರ್ಯಕ್ರಮ ಇದಾಗಿದ್ದು, ಈ ಅನ್ನದಾನದ ಜೊತೆ ಜೊತೆಗೆ ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಒಂದಿಷ್ಟು ವಿವರಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಮೊದಲಿಗೆ ಬೆಳಿಗ್ಗೆ 5:30ಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಕನ್ಯಾಸ್ವಾಮಿಗಳ ಪಾದಪೂಜೆ ಮಾಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ, ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬೆಳಿಗ್ಗೆ 5:30ಗೆ ಶುರುವಾದ ಈ ಕಾರ್ಯಕ್ರಮ ಕನ್ಯಾಸ್ವಾಮಿಗಳ ಪಾದಪೂಜೆಯ ನಂತರ ಬೃಹತ್ ಅನ್ನದಾನ ಶಿಬಿರವನ್ನು ವಿದ್ಯುಕ್ತವಾಗಿ ಆರಂಭ ಮಾಡಲಾಯಿತು. ಮಕರ ಸಂಕ್ರಾಂತಿಯ ಬೆಳಿಗ್ಗೆ, ಆ ದಿನ ಬೆಳಿಗ್ಗೆ 5:30ಗೆ ಶುರುವಾದ ಈ ಅನ್ನದಾಸೋಹ ಕಾರ್ಯಕ್ರಮ ನಿರಂತರವಾಗಿ ರಾತ್ರಿ 9:30, 10 ಗಂಟೆ ತನಕನೂ ನಡೆದಿತ್ತು. ಸುಮಾರು 25ರಿಂದ 30 ಜನ ಉತ್ಸಾಹಿ ಯುವಕರ ತಂಡದಿಂದ ಈ ತತ್ವಮಸಿ ಗೆಳೆಯರ ಬಳಗ ಎಂಬ ಒಂದು ತಂಡವನ್ನು ಕಟ್ಟಿ ಈ ನಿರಂತರ ಅನ್ನದಾಸೋಹ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಕಳೆದ 3 ವರ್ಷದಿಂದ ನಿರಂತರವಾಗಿ ಈ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಶುಚಿ ರುಚಿಯಾದ ಅಡುಗೆ ಕೋಣೆ, ದೇವಸ್ಥಾನದ ಒಳಗಡೆ ಇರುವ ಅಡುಗೆ ಕೋಣೆ ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ತುಂಬ ಶುಚಿಯಾದ ರುಚಿಯಾದ ಅಡುಗೆಯನ್ನು ನಮ್ಮ ನುರಿತ ಬಾಣಸಿಗರಿಂದ ಈ ಅಡುಗೆಯನ್ನು ಮಾಡಿ ಇದನ್ನು ಹಸಿದವರಿಗೆ ನೀಡುವ ಇದೊಂದು ಅಭೂತಪೂರ್ವ ಕಾರ್ಯಕ್ಕೆ ತುಂಬ ಜನ ಮೆಚ್ಚುಗೆ ವ್ಯಕ್ತವಾಗಿದೆ.
ಬೆಂಗಳೂರಿನ ಹೃದಯ ಭಾಗ ಎನಿಸಿಕೊಂಡಿರುವ ಮೆಜೆಸ್ಟಿಕ್, ತುಂಬ ಜನಸಂದಣಿ ಇರುವ ಈ ಪ್ರದೇಶದಲ್ಲಿ ಸಾವಿರಾರು ಜನರಿಗೆ, 20,000ಕ್ಕೂ ಹೆಚ್ಚು ಜನರಿಗೆ ನಿರಂತರವಾಗಿ ಬೆಳಿಗ್ಗೆ 5:30ರಿಂದ ರಾತ್ರಿ 10 ಗಂಟೆಯವರೆಗೂ ನಿರಂತರವಾಗಿ ಅನ್ನದಾಸೋಹ ಕಾರ್ಯಕ್ರಮ ಮಾಡಿದ ಈ ತತ್ವಮಸಿ ಗೆಳೆಯರ ಬಳಗಕ್ಕೆ ನಿಜಕ್ಕೂ ನಾವೊಂದು ಸಲಾಮ್ ಅಂತ ಹೇಳಬೇಕಾಗುತ್ತೆ. ನಿರಂತರವಾಗಿ ಅನ್ನದಾನ ಮಾಡ್ತಾ ಇದ್ದಾರೆ. ತುಂಬ ಶುಚಿ ರುಚಿಯಾದ, ನೋಡಿ ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಕುಡಿಯುವ ನೀರಿನ ಪ್ರತ್ಯೇಕ ವ್ಯವಸ್ಥೆ, ಒಂದು ಪೆಂಡಲ್ ಹಾಕಿ ಊಟ ಮಾಡಲಿಕ್ಕೆ, ಕೈ ತೊಳಿಲಿಕ್ಕೆ ಒಂದು ನೀರಿನ ಪ್ರತ್ಯೇಕ ವ್ಯವಸ್ಥೆ, ತುಂಬ ಶುಚಿ ರುಚಿಯಾದ ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಈ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನ ಪಕ್ಕದಲ್ಲಿರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಳಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಾರೆ. ಇದು ಯಶಸ್ವಿ 4ನೇ ವರ್ಷದ ಕಾರ್ಯಕ್ರಮ. ಕಳೆದ 4 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಸತತವಾಗಿ ಮಾಡಿಕೊಂಡು ಬರುತ್ತಿರುವ ಈ ತತ್ವಮಸಿ ಗೆಳೆಯರ ಬಳಗದ ತಂಡಕ್ಕೆ ಎಲ್ಲರೂ ಒಂದು ಧನ್ಯವಾದ ಹೇಳ್ತಾ ಇರೋಣ. ಈ ರಕ್ತದಾನ ಕ್ಯಾಂಪ್, ಬ್ಲಡ್ ಕ್ಯಾಂಪ್ ಏನಿದೆ, ಈ ಬ್ಲಡ್ ಕ್ಯಾಂಪ್ ಕೂಡ ಈ ವರ್ಷದ ಒಂದು ವಿಶೇಷ, ಈ ಕಾರ್ಯಕ್ರಮದ ಒಂದು ವಿಶೇಷ ಅಂಗವಾಗಿ ಮಾರ್ಪಟ್ಟಿದೆ. ಇಲ್ಲಿ ಕಾಣ್ತಾ ಇದ್ದೀವಿ, ನಾವೇನು ಕಾಣ್ತಾ ಇದ್ದೀವಿ, ರಕ್ತದಾನ ಪಡೆದುಕೊಳ್ಳುವಂಥ ಒಂದು ವಾಹನ ಇದೆ. ಇದರಲ್ಲಿ ಒಂದಿಷ್ಟು ರಕ್ತದಾನಿಗಳು ಬಂದು ರಕ್ತದಾನ ಕೂಡ ಮಾಡ್ತಾ ಇದ್ದಾರೆ. ಅನ್ನದಾನದ ಜೊತೆ ಜೊತೆಗೆ ರಕ್ತದಾನವನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಮಾಡಲಾಗಿತ್ತು. ಈ ತಂಡದ ಹೆಮ್ಮೆಯ ಮುಕುಟಕ್ಕೊಂದು ಇದು ಇನ್ನೊಂದು ಗರಿ ಅಂತ ನಾವು ಹೇಳಬಹುದು.
ಶರಣಂ. ಸೇವೆಯಲ್ಲಿ ಆ ಭಗವಂತನನ್ನ ಕಾಣಬೇಕೆಂಬ ಒಂದು ತತ್ವಮಸಿಯ ವಿಚಾರವನ್ನ ಅರ್ಥೈಸಿಕೊಳ್ಬೇಕಾದ್ದು ಪ್ರತಿಯೊಬ್ಬ ಅಯ್ಯಪ್ಪ ಭಕ್ತರ ಒಂದು ಆದ್ಯ ಕರ್ತವ್ಯ. ಅನ್ನದಾನವ ಮರೆಯದಿರು, ನಾನು ನನ್ನದು ಎನ್ನದಿರು. ಈ ಒಂದು ಭಗವಂತನ ಹೆಸರಿನಲ್ಲಿ ಆ ಅನ್ನದಾನವನ್ನು ನೀಡಿದ್ರೆ ಯಾರ ರೂಪದಲ್ಲಿ ಬಂದು ಆ ಭಗವಂತ ಸೇವಿಸ್ತಾರೋ, ನಮಗೆ ಆಶೀರ್ವಾದ ಮಾಡ್ತಾರೋ ಎಂದು ಶ್ರದ್ಧಾ ಭಕ್ತಿಯಿಂದ ಬೆಳಿಗ್ಗೆಯಿಂದ ಅನ್ನದಾನವನ್ನ ಮಾಡ್ತಾ ಇದಾರಂತೆ. ಈಗ ಅವನೇ ಮಾತಾಡ್ಸೋಣ. ಸ್ವಾಮಿ ಶರಣ ಸ್ವಾಮಿ, ಮನೆ ಹತ್ರ. ನಿಮ್ಮ ಹೆಸರು?
ಸಚಿದಾನಂದ, ಸಚಿದಾನಂದ.
ಪ್ರತಿ ವರ್ಷ ನೀವು ಈ ಒಂದು ಸ್ವಾಮಿ ಅಯ್ಯಪ್ಪನ ಸೇವೆಯಲ್ಲಿ ಪಾಲ್ಗೊಳ್ತೀರಾ ಅಂತ ನಮ್ಮ ಸುಧಾಕರ್ ಸ್ವಾಮಿಗಳು ಹೇಳಿದ್ರು. ಏನು ಇದರ ಆನಂದ ಯಾವ ರೀತಿ ಇದೆ, ಏನ್ ಹೇಳ್ತೀರಾ?
ನಮ್ಗೆ ಅಯ್ಯಪ್ಪನ ವಿಶೇಷ ಅಂದ್ರೆ ನಮ್ಗೆ ಇಲ್ಲಿ ಒಬ್ರು ಹಸ್ಕೊಂಡಿರ್ಬಾರ್ದು. ಅಂದ್ರೆ ಇಲ್ಲಿ ತುಂಬಾ ಜನ ಇರ್ತಾರೆ, ಮಹೇಶಿಗೆ ಗೊತ್ತು, ಸುತ್ತಮುತ್ತ ನಮ್ಗೆ ಊಟಕ್ಕೆ ಊಟಕ್ಕೆ ಇಲ್ಲ, ಹೌದಾ, ಬಸ್ ಚಾರ್ಜ್ ದುಡ್ಡಿರುತ್ತೆ, ಇಲ್ಲ ಊರಿಗೆ ಹೋಗೋಕ್ಕೆ ಆ ಸಮಸ್ಯೆ ಇರುತ್ತೆ. ನಾವು ಏನ್ ಮಾಡ್ತೀವಿ, ಅದಕ್ಕೋಸ್ಕರ ಬೆಳಿಗ್ಗೆಯಿಂದ ಸಂಜೆವರೆಗೂ ಎಷ್ಟೊತ್ತಾದ್ರು ಊಟ ಮಾಡಲಿ, ನಮ್ಗೆ ಅಯ್ಯಪ್ಪನ ಅದು ಅನ್ನದಾನ ಪ್ರಿಯ ಅಂತ ಕರೀತಾರೆ. ಸೊ ಅದರಿಂದ ಅನ್ನದಾನ ನಮ್ಗೆ ಭಾರಿ ಅದೊಂದು ಕಾನ್ಸೆಪ್ಟು. ಫಸ್ಟ್ ಸತಿ ಬಂದಿದ್ದೀವಿ, ಒಂದು 10 ಕೆಜಿ ಅನ್ನದಾನ ಇಟ್ಕೊಂಡ್ ಬಂದಿದ್ವಿ. 10 ಕೆಜಿ ಒಂದು 100 ಜನ ಆದ್ರು. ನೋಡ್ರೆ ಇನ್ನೊಂದು 300 ಜನ ಲೈನ್ ಉದ್ದ ಇದ್ರು. ಸೊ ಅವಾಗ ಏನನ್ನಿಸ್ತು, ಇಷ್ಟೊಂದು ಜನ ಉಳಿದ್ರಲ್ಲ, ಇವ್ರಿಗೆ ಊಟ ಸಿಗ್ಲಿಲ್ವಲ್ಲ, ಅದೊಂದು ಕಾನ್ಸೆಪ್ಟ್ನೇ ಬೇಡ, 5:30ರಿಂದ ರಾತ್ರಿ 9 ಗಂಟೆಗೆ ಕೊಡೋಣ, ಎಷ್ಟು ಜನನ ಮಾಡಲಿ ಅಂತ ಒಂದು ಕಾನ್ಸೆಪ್ಟ್.
ಅಂದ್ರೆ ನಿಮ್ಮ ತಂಡದಲ್ಲಿ ಎಷ್ಟು ಸ್ವಾಮಿಗಳಿದ್ದಾರೆ?
ಸರ್, ನಮ್ಮಲ್ಲಿ ಒಂದು 30 ಜನ ಇದ್ದೀವಿ.
ಅಂದ್ರೆ ಇದಕ್ಕೆ ಎಲ್ಲ ಸ್ಪಾನ್ಸರ್ಗಳೆಲ್ಲ ಸೇರ್ತೀರಾ, ಇಲ್ಲ ಒಬ್ಬರೇ ಯಾರಾದ್ರೂ ಕೊಡ್ತಾರಾ ಹೇಗೆ?
ಎಲ್ಲರೂ ಇಲ್ಲ, ಆಲ್ಮೋಸ್ಟ್ ನಾನೇ ಆಲ್ಮೋಸ್ಟ್ ನೋಡ್ಕೊಳ್ತೀವಿ. ಕೊಟ್ಟವ್ರು ಯಾರು ಕೊಡಬೇಡಿ ಅಂತ ನಾವು ಹೇಳಲ್ಲ. ನಮ್ಮ ಗುರುಸ್ವಾಮಿಗಳು, ನಮ್ಮ ಟೀಮ್ ಅವರೆಲ್ಲ ಇದ್ದಾರೆ. ಎಲ್ಲರಿಗೂ ಈಗ ಇತ್ತೀಚೆಗೆ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ.
ಎಷ್ಟನೇ ವರ್ಷದಿಂದ ಈ ರೀತಿ ಮಾಡ್ತಾ ಇದ್ದೀರಾ?
ಇದೀಗ 4ನೇ ವರ್ಷ. ಈ ವರ್ಷ ರಕ್ತದಾನ ಸ್ಟಾರ್ಟ್ ಮಾಡಿದ್ದೀವಿ. ಬರೋ ವರ್ಷ I camp already book ಮಾಡ್ಕೊಂಡಿದ್ದೀವಿ. I camp, I checkup ಮಾಡಿ ಅವ್ರದ್ದು ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತೆ ಕನ್ನಡಕ ಕೂಡ ನಮ್ಮ ಕಡೆಯಿಂದನೇ ಕೊಡ್ಸೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಬರುವ ವರ್ಷದ್ದು ಆಲ್ರೆಡಿ ಪ್ಲಾನ್ ರೆಡಿ ಆಗಿದೆ.
ಅಂದ್ರೆ ಪ್ರಾರಂಭದಲ್ಲಿ ಅನ್ನದಾನ ಪ್ರಭು ಆದ್ರಿ, ಆ ಪ್ರಭು ಆಗ್ಸಿದ್ರು ಅವ್ರು, ನಾವಂತೂ ಅಲ್ಲ, ಆ ಪ್ರಭು ಮಾಡಿಸ್ಕೊಳ್ತಾ ಇದ್ದಾರೆ.
ಹಾಂ ಹಾಂ ನಾವಂತೂ ಅಲ್ಲ, ಮಾಡಿಸಿ ಖಂಡಿತ ಅವ್ರದ್ದು.
ಈಗ ಒಂದು ರಕ್ತದಾನ ಕೊಟ್ಟು ಜೀವ ಉಳಿಸುವ ಕಾರ್ಯಕ್ರಮ, ಮತ್ತೆ ನೇತ್ರದಾನವನ್ನ ಯಾರು ಅವ್ರಿಗೆ ಕಣ್ಣಲ್ಲಿ ದೋಷ ಇರುತ್ತೆ ಅವ್ರಿಗೆಲ್ಲ ಕೂಡ ಒಂದು ಸೇವೆ ಮಾಡ್ತಾ ಇದ್ದೀರಾ.
ನೆಕ್ಸ್ಟ್
ನಿಮ್ಮ ಸೇವೆಗೆ ಆ ಭಗವಂತ ಮತ್ತಷ್ಟು ಶಕ್ತಿಯನ್ನ ಕೊಟ್ಟು ಆ ಭಗವಂತ ಮಾಡಿಸ್ತಾ ಇರೋದು, ಆ ಭಗವಂತನ ಹೆಸರಲ್ಲಿ ನಮಗೆ
ನಮಗೆ ನಮ್ಮ ಟೀಮ್ ಗುರುಸ್ವಾಮಿ ಇದ್ದಾರೆ, ಕಲಿಸ್ವಾಮಿ ಅವ್ರದ್ದು ಮುಂದಾಳತ್ವ ಅಂದ್ರೆ ಅವ್ರದ್ದು ಒಂದು ನಮಗೆ ಇದು.
ಮನೆ ತತ್ವಮಸಿ ಗೆಳೆಯರ ಬಳಗ ಮೆಜೆಸ್ಟಿಕ್ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ರೈಲ್ವೆ ಸ್ಟೇಷನ್ ಹತ್ತಿರ ಬೆಂಗಳೂರು 4ನೇ ವರ್ಷದ ಮಹಾಪ್ರಸಾದ ವಿತರಣೆ ಹಾಗೂ ರಕ್ತದಾನ ಶಿಬಿರ. ಸ್ವಾಮಿ, ಈಗ ಸ್ವಾಮಿಗಳು ಹೇಳಿದ್ರು 4ನೇ ವರ್ಷಕ್ಕೆ ಈ ಒಂದು ಮಹಾ ಸೇವೆ ಭಗವಂತ ನಿಮ್ ಕೈಲಿ ಮಾಡಿಸ್ತಾ ಇದ್ದಾರೆ. ಏನ್ ಅನ್ಸುತ್ತೆ ನಿಮ್ಗೆ ಈ ಅನ್ನದಾನ? ಅದರಲ್ಲೂ ವಿಶೇಷವಾಗಿ ಆ ಮಕರ ಜ್ಯೋತಿಯ ದಿನ ಆ ಭಗವಂತನನ್ನ ಎಲ್ಲರೂ ಆ ಜ್ಯೋತಿ ಸ್ವರೂಪನ ಕಾಣ್ಬೇಕು ಅಂತಾರೆ, ನೀವು ಅನ್ನದಾನ ಪ್ರಭು ಕಾಣಿಸ್ತೀರಾ, ಏನ್ ಅನ್ಸುತ್ತೆ ನಿಮ್ಗೆ?
ನಮಗೆ ತುಂಬಾ ಖುಷಿ ಆಗುತ್ತೆ. ಇದು ನಮ್ದು ಒಂಥರ ಭಾಗ್ಯ ಅಂತ ಇದು ಮಾಡೋದು. ನಮ್ಗೆ ಯೋಗ ಇದೆ, ಮಾಡ್ತಾ ಇದೀವಿ ಅನ್ಸುತ್ತೆ. ತುಂಬಾ ಖುಷಿ ಆಗ್ತಾ ಇದೆ. ಅಯ್ಯಪ್ಪನ ಹೆಸರು ನಾವು ಮಾಡ್ತಾ ಇದೀವಿ. ನಮ್ಮ ಎಲ್ಲ ಟೀಮ್ ಅವರು ತುಂಬಾ ಇಷ್ಟಪಟ್ಟು ಮಾಡ್ತಾರೆ.
ಶಬರಿಮಲೆಗೆ ಹೋಗಿದ್ದೀರಾ?
ಹೌದೌದು, 20 ವರ್ಷ.
ಎಷ್ಟು ವರ್ಷ ಹೋಗಿದ್ದೀರಾ? ಈಗ ಜ್ಯೋತಿಯ ದಿನದಲ್ಲಿ ಈಗ 4 ಲಕ್ಷದಿಂದ 5 ಲಕ್ಷ ಸ್ವಾಮಿಗಳಲ್ಲಿ ಇದ್ದಾರೆ.
ಹೌದೌದು
ಅಲ್ಲಿ ಭಗವಂತ ಎಲ್ಲಿ ಯಾವ ರೂಪದಲ್ಲಿ ಇದಾರೋ ಗೊತ್ತಿಲ್ಲ.
ಹೌದು
ಮತ್ತೆ ನೀವು ಇಲ್ಲಿ ಬರ್ಬೇಕಾದ್ರೆ ಪುಟಾಣಿ ಮಕ್ಕಳು ಬರ್ತಾರೆ, ವಯೋವೃದ್ಧರು ಬರ್ತಾರೆ.
ಹೌದು ಹೌದು
ಆ ಭಗವಂತನ ಮಹಾಪ್ರಸಾದ ಸೇವಿಸಿದಾಗ ಸ್ವಾಮಿ ಶರಣಂ ಅಂತ ಒಂದು ಕೃತಾರ್ಥ ಮನೋಭಾವ ತೋರಿಸ್ತಾರಲ್ಲ, ಆಗ ನಿಮಗೆ ಏನಂತ?
ತುಂಬಾ ಅದು ಖುಷಿ ಆಗುತ್ತೆ. ಆ ಖುಷಿ ಮುಂದೆ ಯಾವ ಖುಷಿನೇ ಇಲ್ಲ ನಮ್ಗೆ.
ಸ್ವಾಮಿ ಶರಣಂ. ನಿಮ್ಮ ಸೇವೆ ಹೀಗೆ ನಿರಂತರವಾಗಲಿ.
ಸ್ವಾಮಿ ಶರಣ.
ಆ ಒಂದು ತಾಯಂದಿರು ಮತ್ತು ಆ ಪುಟ್ಟ ಪುಟಾಣಿ ಮಾಳಿಗೆ ಪ್ರಥಮ ಎಲ್ಲರೂ ಕೂಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸೇವೆಗೆ ಎಲ್ಲರೂ ಒಮ್ಮೆ ಸ್ವಾಮಿಯೇ ಅನ್ನದಾನ ಮಹಾಪ್ರಭುವೇ, ಅನ್ನದಾತಾವೇ, ಪೊಂಗಲ್ ನೈವೇದ್ಯ ಪ್ರಿಯರೇ, ಸ್ವಾಮಿಯೇ ಶರಣಮಯ್ಯಪ್ಪ.